ಆತ್ಮೀಯ ಕನ್ನಡಿಗ ಬಂಧುಗಳೇ, ನಮಸ್ಕಾರ. ಕ್ಷೇಮವಾಗಿರಿ, ನಗ್ತಾ ಇರಿ. ನಾವಿವತ್ತು ಮುರುಡೇಶ್ವರದಿಂದ ಸುಮಾರು 35 ಜನ ಯಾತ್ರಾರ್ಥಿಗಳೊಂದಿಗೆ 144ನೇ ವರ್ಷದ ನಂತರ Prayagraj ನಲ್ಲಿ ಜರುಗುತ್ತಿರುವ Maha Kumbh mela ಅತ್ಯಂತ ಪವಿತ್ರವಾದ ಉತ್ಸವ. ಆ ಉತ್ಸವಕ್ಕೆ ಹಾಗೂ kashi, Ayodhya ಶ್ರೀರಾಮಲಲ್ಲನ ದರ್ಶನಕ್ಕೆ ನಾವು ಸಮಸ್ತ ನಾಗರಿಕರಲ್ಲಿ ಸುಮಾರು 35 ಜನ ಈ ಕಾರ್ಯಕ್ರಮಕ್ಕೆ ತೆರಳ್ತಾ ಇದ್ದೇವೆ. ಇವತ್ತು ಅಂದರೆ ಫೆಬ್ರವರಿ 4ನೇ ತಾರೀಕು ಮಂಗಳವಾರ ಸುಮಾರು 8:30 ಆಗಿದೆ. ಇಲ್ಲಿ ಭಟ್ಕಳದ ಪ್ರಸಿದ್ಧ ದಂಡಿನ ದುರ್ಗಾ ದೇವಿ ದೇವಸ್ಥಾನದಲ್ಲಿ ದೇವಿಯ ಪೂಜೆಯೊಂದಿಗೆ ಹಾಗೂ ಈ ದೇವಸ್ಥಾನದ ಸರಿಯಾಗಿ ಎದುರುಗಡೆ ನಮ್ಮ ಬಸ್ ನಿಂತ್ಕೊಂಡಿದೆ ನೋಡಿ, Shrikumar road lines bus, sleeper coach bus. ಈ ಬಸ್ಸಿನ ವಾಹನ ಪೂಜೆಯೊಂದಿಗೆ ನಾವೆಲ್ಲ ನಿಮ್ಮ ಶುಭಾಶೀರ್ವಾದದೊಂದಿಗೆ, ನಿಮ್ಮ ಶುಭ ಹಾರೈಕೆಯೊಂದಿಗೆ ಯಾತ್ರೆಗೆ ತೆರಳ್ತಾ ಇದ್ದೇವೆ. ಬನ್ನಿ, ಈ ಯಾತ್ರೆಯ ಸಮಗ್ರ ವಿವರವನ್ನ ನಿಮ್ಮ ಮುಂದೆ ಇಡ್ಲಿಕ್ಕೆ ಪ್ರಯತ್ನ ಮಾಡ್ತೇನೆ.
ಇದು ಭಟ್ಕಳದ ದಂಡಿನ ದುರ್ಗಾ ದೇವಿ ದೇವಸ್ಥಾನ. ಭಟ್ಕಳದ ಮುಖ್ಯ ಸರ್ಕಲ್ನಿಂದ ಕೇವಲ ಅರ್ಧ ಕಿಲೋಮೀಟರ್ ದೂರದಲ್ಲಿ ಹೈವೇ ಪಕ್ಕದಲ್ಲಿಯೇ ಇದೆ. ಈ ದೇವಿಯು ತುಂಬಾ ಪ್ರಭಾವಶಾಲಿ ದೇವಿ. ಅಂದ್ರೆ ಈ ದೇವಿಯ ಮಹಿಮೆ ಅಪಾರವಾದದ್ದು. ಇಲ್ಲಿ ಯಾವುದೇ ರೀತಿಯ ಪ್ರಾರ್ಥನೆ ಮಾಡಿಕೊಂಡ್ರೆ ದೇವಿ ಅದನ್ನ ಅನುಗ್ರಹಿಸ್ತಾಳೆ ಅನ್ನುವಂತ ಬಲವಾದ ನಂಬಿಕೆ ಇಲ್ಲಿನ ಸಮಸ್ತ ಭಕ್ತ ವೃಂದದಲ್ಲಿದೆ. ಹಾಗಾಗಿ ಈ ದೇವಿಯ ಆಶೀರ್ವಾದ ಪಡ್ಕೊಂಡ ನಂತರವೇ ನಾವು ಯಾತ್ರೆಯನ್ನ ಪ್ರಾರಂಭಿಸೋಣ ಅಂತ ಇಲ್ಲಿ ಪೂಜೆ ಮಾಡಿಕೊಂಡು ಯಾತ್ರೆಯನ್ನ ಪ್ರಾರಂಭಿಸ್ತಾ ಇದ್ದೇವೆ.
ಯಾತ್ರೆಯ ಆಯೋಜಕರಿಂದ ರಾಮಕೃಷ್ಣ ನಾಯಕರಿಗೆ ಹಾಗೆ ಎಲ್ಲರಿಗೂ ಒಂದು ಶಾಲು ಹಾಗೂ ಒಂದು ಕ್ಯಾಪ್ ಕೊಡ್ತಾ ಇದ್ದೇವೆ, ಒಂದು ID card ಕೊಡ್ತಾ ಇದ್ದೇವೆ. ಅದನ್ನೊಂದು ನೀಟಾಗಿ ಎಲ್ರಿಗೂ ಕೊಟ್ಟು ಅದಾದ್ಮೇಲೆ ನಾವು ಗಾಡಿ ಪೂಜೆಯೊಂದಿಗೆ ಯಾತ್ರೆಯನ್ನು ಪ್ರಾರಂಭಿಸೋಣ.
ಜೈ ಶ್ರೀರಾಮ್.
ಜೈ ಜೈ ಶ್ರೀರಾಮ್.
ಹಾಗೆ ಕುತ್ಕೊಳ್ಳೋದು.
ಮಾರುತಿ ಮಾದಂಗೇರಿ, ವಿನೂತ ವಿನೂತ ವಿನೋದ ಜೆ ಮಾರಿ, ಸಂದೀಪ್ ದೇವಡಿ,
ನೇತ್ರಾವತಿ.
ಗೋಪಾಲ್ ಮುಗೇರ್,
ನೇತ್ರಾವತಿ, ನೇತ್ರಾವತಿ ಮೇಡಮ್ ಯಾರು?
ಗೋಪಾಲ್ ಮುಗೇರ್, GP, Jagadish Mahale,
Yadav sir ಇದ್ದಾರೆ ಇಲ್ಲಿ. ಯಾದವ್.
ಯಾದವ್ ಯಾದವ್.
ಮಂಜುಳಾ.
ಮತ್ತೆ ಯಾರಿಗೆ ಸಿಗಲಿಲ್ಲ?
ಮಿಸ್ ಆಗ್ಬಾರ್ದು. ಜೈ ಶ್ರೀರಾಮ್, ಜೈ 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 ಶ್ರೀರಾಮ್.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಹೌದು ಹೌದ್ರಿ, ಅದು.
ಇವರು ಉದಯ್ ನಾಯ್ಕ್ ಅಂತ ನಮ್ಮ ಬಸ್ಸಿನ ಸಾರಥಿ. ಇನ್ನೊಬ್ಬ ಸಾರಥಿ ರೆಸ್ಟ್ ಮಾಡ್ತಾ ಇದ್ದಾರೆ. ಮುಂದಿನ ವಿಡಿಯೋಗಳಲ್ಲಿ ನಾನು ಅವರನ್ನು ತೋರಿಸ್ತೇನೆ. ಒಂದು ವಾರದಿಂದ ಜಾತಕ ಪಕ್ಷಿಯಂತೆ ಯಾತ್ರೆಗೆ ಹೊರಟೇ ಬಿಟ್ಟಿದ್ದೇವೆ.
ನಾವು
Prayagraj ನ maha Kumbh mela ಕ್ಕೆ ಇದು ನನ್ನ ಎರಡನೇ ಟ್ರಿಪ್. ಫಸ್ಟ್ ಟ್ರಿಪ್ ಫ್ಲೈಟ್ ಅಲ್ಲಿ ಹೋಗಿದ್ವಿ. ಈ ಬಾರಿ ಶ್ರೀಕುಮಾರ್ ಟ್ರಾವೆಲ್ಸ್ನ ಸುಸಜ್ಜಿತವಾದ ಸ್ಲೀಪರ್ ಬಸ್ನಲ್ಲಿ ಯಾತ್ರೆಗೆ ಹೊರಟಿದ್ದೇವೆ.
ನಾವು ಹೊರಡ್ತಾ ಇದ್ದಂತ ಬಸ್ ಹೇಗಿದೆ ನೋಡಿ, ಸ್ಲೀಪರ್ ಬಸ್ಸು. ಮೇಡಮ್ ಅವರು ಸ್ವಲ್ಪ ಫೋನಲ್ಲಿ ಬ್ಯುಸಿ ಇದ್ದಾರೆ. ನಮ್ಮ ರಾಮಕೃಷ್ಣ ನಾಯ್ಕರು ಒಂದು ಫಸ್ಟ್ ಕ್ಲಾಸ್ ಸ್ಲೀಪರ್ ಕೋಚು. ಇದರಲ್ಲಿ ಎಷ್ಟೇ ಲಾಂಗ್ ಪ್ರಯಾಣನೂ ಆರಾಮಾಗಿ ಪ್ರಯಾಣ ಮಾಡಬಹುದು.
ಆತ್ಮೀಯ ವೀಕ್ಷಕರೇ, ನನ್ನ ಮುಂದಿನ ವಿಡಿಯೋಗಳಲ್ಲಿ ನಮ್ಮ ಯಾತ್ರೆಯ ಸಮಗ್ರ ಚಿತ್ರಣವನ್ನ ನಿಮ್ಮ ಮುಂದಿಡ್ಲಿಕ್ಕೆ ಇಚ್ಛಿಸ್ತೇನೆ. ಹಾಗೇನೆ ನನ್ನ ಈ ಎಲ್ಲ ವಿಡಿಯೋಗಳ ಬಗ್ಗೆ, ಈ ನಮ್ಮ ಯಾತ್ರೆಯ ಬಗ್ಗೆ ತಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ನಾಳೆ ಮತ್ತೊಂದು ಹೊಸ ವಿಷಯದೊಂದಿಗೆ, ಹೊಸ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ಕ್ಷೇಮವಾಗಿರಿ, ನಗ್ತಾ ಇರಿ. ನಮಸ್ಕಾರ.